ಹಲೋ ಅಂಡ್ ನಮಸ್ಕಾರ, ನಾನು ನಿಮ್ಮ Daredevil Tech. ಈ ವಿಡಿಯೋದಲ್ಲಿ ಕ್ಯಾಂಪಿಂಗ್ ಹೋಗ್ತಾ ಇದ್ದೀನಿ. Behind the scene camping adventure ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಬೆಳಗ್ಗೆ ಬೆಳಿಗ್ಗೆ ರೈಡ್ ಮಾಡೋಕೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಬಿಸಿ ಬಿಸಿ ಇಡ್ಲಿ ತಿಂದ್ಮೇಲೆ ಸ್ವಲ್ಪ ಖುಷಿ ಆಯ್ತು ಮನ್ಸಿಗೆ.
ಹಲೋ, ನಮಸ್ಕಾರ ಎಲ್ಲರಿಗೂ. Camping video behind the scene ಸ್ವಾಗತ. ಕ್ಯಾಂಪಿಂಗ್ ಮಾಡಬೇಕಾದ್ರೆ ಫಸ್ಟ್ ನಮ್ಗೆ ಬೇಕಾಗಿರೋದು ಫೈರ್ವುಡ್, ಕ್ಯಾಂಪ್ ಟೆಂಟ್. ಸೊ ಇವಾಗ ಸದ್ಯಕ್ಕೆ ಫೈರ್ವುಡ್ ಕಲೆಕ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಇಲ್ಲಿ ಬೇಜಾನ್ ಬಿದ್ದಿದೆ. ನಾನು ಕೂದಿದ್ದು ಇಷ್ಟೇ, ಅಷ್ಟಕ್ಕೆ ಚೈನು ಕಿತ್ತು ಬಿತ್ತು, ಫುಲ್ ಲೂಸಾಗ್ಬಿಟ್ಟಿದೆ ಆ್ಯಕ್ಚುಲಿ. ಸೊ ಈ ಬೋಲ್ಟ್ ಫುಲ್ ಟೈಟ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ನಾನು ಒಳಗಡೆ ಹೋಗೋಕ್ಕಾಗ್ತಾಯಿಲ್ಲ ಅದು. ಇವಾಗ ಚೈನ್ ಸಾವಿಂದ ನನಗೇನು ಉಪಯೋಗ ಆಗ್ತಾಯಿಲ್ಲ. ಮತ್ತು ಸ್ಕ್ರೂ ಡ್ರೈವರು ತಂದಿಲ್ಲ ನಾನು, ಬೋಲ್ಟು ಸ್ಪ್ಯಾನರು ತಂದಿಲ್ಲ. So doing manual work. ಒಂದು ಹ್ಯಾಂಡ್ ವುಡ್ ಕಟರ್ ತಂದಿದ್ದೀನಿ, ಸೊ ಇದರಿಂದನೇ ಕುಯ್ತಾ ಇದ್ದೀನಿ. Chainsaw gave up on me. ಎಲ್ಲ ಕೈಯಿಂದಲೇ ಮಾಡಬೇಕಾಯ್ತು ನಾನು. ಇಷ್ಟು ಇಷ್ಟ ಅಲ್ಲ ನೋಡಿ, ಗಾಡೀಲಿ ಎಷ್ಟಿಟ್ಟಿದ್ದೀನಿ, ಅಷ್ಟು ಕೈಯಿಂದ ಕಟ್ ಮಾಡಿರೋದು. ಒಂದು ಕ್ಯಾಂಪಿಂಗ್ ವಿಡಿಯೋ ಮಾಡಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಬಿಹೈಂಡ್ the scene ವ್ಲಾಗಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ. ಇವಾಗ ಚೈನ್ಸಾ ಇದ್ದಿದ್ರೆ ಇಷ್ಟೊಂದು ಕಷ್ಟ ಆಗ್ತಾ ಇರಲಿಲ್ಲ. But still it's a significant amount of wood for the camp fire.
ಇದು ಇಲ್ಲಿ ಸಿಗೋ ಹಾಲ್ ಐಸು. ಇದು ಇವ್ರ ಮನೆಯಲ್ಲೇ ಪ್ರಿಪೇರ್ ಮಾಡಿ ಇವರೇ ಕೈಯಾರೆ ತಯಾರಿಸಿ ಈ ಐಸ್ ಕ್ರೀಮ್ನ ಮಾರ್ತಾರೆ. ನಾನು ಚಿಕ್ಕವನಿದ್ದಾಗ ಇದು 1 ರೂಪಾಯಿ ಇತ್ತು, ಇವಾಗ 10 ರೂಪಾಯಿ ಆಗ್ಬಿಟ್ಟಿದೆ. ಟೈಮ್ ಫ್ಲೈಸ್ ಆ್ಯಂಡ್ ಸಖತ್ ಟೇಸ್ಟ್ ಇದೆ ಮಾತ್ರ ಇದು. ಸ್ಟ್ಯಾಂಡ್ ಹಾಕೋಣ ಅಂತ ಗಾಡಿಯಿಂದ ಇಳ್ದೆ, ಗಾಡಿಯಿಂದ ಇಳಿದ್ಬಿಟ್ಟು ಒಂದ್ 2 ಸೆಕೆಂಡ್ ನೋಡಂಗಿಲ್ಲ, ಅವಾಗಲೇ ಗಾಡಿನೇ ಬಿದ್ದೋಗ್ಬಿಡ್ತು. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. But we are fine. ಇವತ್ತು ಕ್ಯಾಂಪ್ನ ಈ ನದಿ ಪಕ್ಕ ಹಾಕ್ತಾ ಇದ್ದೀನಿ. One of the best spot ಇದು.
ಮುಂದೆ ಅದೆಂಥ ಜಾಗದಲ್ಲಿ ಹೋಗ್ತಾ ಇದ್ದೀನಿ ಅಂದರೆ, ಓ ಫುಲ್ಲು ಮರಳು ಮಣ್ಣು. ಒಂದು ಕೈಲಿ ಓಡ್ಸೋಕ್ಕಾಗಲ್ಲ, ಎರಡು ಕೈ ಬೇಕು. ಈ ರೋಡಂತೂ ಒಂಚೂರು ಚೆನ್ನಾಗಿಲ್ಲ. ಮುಂದೆ ತೋರಿಸ್ತೀನಿ ನೋಡಿ ಹಿಂಗಿದೆ. ಸ್ವಲ್ಪ ನೀರಿದೆ ಸೈಡ್ ಸೈಡಲ್ಲಿ. ಕರೆಕ್ಟಾಗಿ ಸೆಂಟ್ರಲ್ಲಿ ಹೋಗ್ಬೇಕು ನಾನು. ಇಲ್ಲಿ ಅಪ್ಪಿ ತಪ್ಪಿ ಜಾರ್ತು ಅಂದರೆ ಬಿದ್ದೋಗದೆ, ಹಂಗಿದೆ ಇಲ್ಲಿ ರೋಡು. ಈ ಮರ ಕಾಣ್ತಾ ಇದೆಯಲ್ಲ, ಅಲ್ಲೇ ನಾನು ಕ್ಯಾಂಪ್ ಮಾಡ್ತಾ ಇರೋದು ಇವತ್ತು. One of the best place ಅಂತ ಅನ್ನಿಸ್ತು ಈ ಎಂಟೈರ್ ಜಾಗದಲ್ಲಿ. ಅಲ್ಲೂ ಮರ ಇದೆ, ಅಲ್ಲೂ ಮಾಡಬಹುದು. ನೆಕ್ಸ್ಟ್ ಟೈಮ್ ನೋಡ್ತೀನಿ. ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಮರಳಿದೆ. ಆಲ್ರೆಡಿ ಒನ್ ಟೈಮ್ ಹೋಗಿ ಬಂದಿದ್ದೀನಿ. ಅಲ್ಲಿ ನೋಡಿ ಹೆಂಗಾಗಿದೆ ಅಂತ ಟೈರ್ ಮಾರ್ಕ್. ಮರಳು ಗಾಡಿದು. ಸೊ ಪಕ್ಕದಲ್ಲೇ ಹೊಳೆ ಇರೋದ್ರಿಂದ ಮರಳು ಆಯ್ತದೆ. ಓ ಹಿಂಗಾಗೋಯ್ತು. I am not a bad driver, but I am not a worst driver, so I can fix this. So ಇವಾಗ ಒಂದು ಫ್ಲ್ಯಾಟ್ ಆಗಿರೋ ಸರ್ಫೇಸ್ ನೋಡಬೇಕು ಕ್ಯಾಂಪ್ ಆಗೋಕ್ಕೆ, ಹುಡುಕ್ತಾ ಇದ್ದೀನಿ. ಸೊ ಇಷ್ಟಾಗಲ ಕರೆಕ್ಟಾಗಿದೆ. ಅಲ್ಲಿ ಸ್ವಲ್ಪ ಗಿಡ ಬೆಳ್ಕೊಂಡಿರೋದ್ರಿಂದ ಹೈಟ್ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಬಟ್ I think ಈ ಜಾಗ ಪರ್ಫೆಕ್ಟ್ ಆಗಿದೆ ಕ್ಯಾಂಪ್ ಆಗೋಕ್ಕೆ. ಸೊ ಇಲ್ಲೇ ನದಿನೂ ಇರುತ್ತೆ.
ಇವತ್ತು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅಂತ ಒಳ್ಳೆ ವ್ಯೂ ಅಲ್ಲಿದ್ದೀನಿ ನಾನು. Look at this, wow, just amazing. Sunset ಆಗ್ತಾ ಇದೆ, it's amazing. Full ಸುಸ್ತಾಗ್ಬಿಟ್ಟಿದ್ದೀನಿ. ಎಲ್ಲ ಐಟಮ್ ತೊಗೊಂಬಂದು ಗಾಡಿ ಓಡಿಸಿ ಆ ಮರಳಲ್ಲಿ ಟೈರ್ ಊದ್ಕೊಂಡ್ಬಿಟ್ಟು ಎತ್ತಿ ಇವಾಗ ಸ್ವಲ್ಪ ತಣ್ಣಗೆ ಅನಿಸ್ತಾ ಇದೆ. I really wish you guys were here. Just look at my tent and tree and it's amazing sunset. ಇದಕ್ಕಿಂತ ಏನು ಬೇಕು ಒಬ್ಬ ಮನುಷ್ಯನಿಗೆ?
ಡಿನ್ನರ್ಗೆ ಚಿಕನ್ ಟಿಕ್ಕಾ ಮಾಡ್ತಾ ಇದ್ದೀನಿ. ಅದಕ್ಕೆ ಚಿಕನ್ನ ಮ್ಯಾರಿನೇಟ್ ಮಾಡಬೇಡೋಣ ಫಸ್ಟು.
ಎಷ್ಟು ಮಾಡ್ತಿದ್ದಾರೆ? ಆಟ ಆದರೆ ಆಟ ಆದರೆ ಇಲ್ಲಿ.
ಅಣ್ಣ, ಹಾಂ, ಕ್ಯಾಂಪಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ, ಯೂಟ್ಯೂಬ್ ವಿಡಿಯೋ.
ಹಾಂ, PTO ಅಂದರೆ ಯಾವ್ದಪ್ಪ ಅದು?
ಯೂಟ್ಯೂಬ್ ವಿಡಿಯೋ ಬೇರೆ ಏನು ಮಾಡಲ್ಲ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಮಲ್ಕೊಂಡು ಹೋಗೋದಷ್ಟೇ, ಸರಿನಾ?
ಹಾಂ, ಸರಿ ಸರಿ ಕಪ್ಪ. ಎಷ್ಟೊತ್ತು ಗಂಟೆ ಇದ್ದಾರೆ? ಇನ್ನೂ ಬಂದರ?
ಇಲ್ಲ ಇಲ್ಲ, ಒಬ್ಬನೇ ಒಬ್ಬನೇ ಒಬ್ಬನೇ.
ಒಬ್ರಿಯಾ? ಹಾಂ
ನೀವೇ ಮೀನು ಹಿಡಿಯೋರಾ?
ಹಾಂ, ಮೀನು ಹಿಡಿಯೋರ್ಕ.
ಸರಿ ಸರಿ.
ಯಾಕಂದ್ರೆ ನಾವು ಇದಕ್ಕೆಲ್ಲ ಮದ್ದು ಗಿದ್ದು ಹಾಕ್ತೀವಿ ಕಪ್ಪ ಮೀನ್ಗ, ಅದೆಲ್ಲ ಮಾಡಿ ಕಳಿಸ್ಬಿಟ್ರು ಅಂತ ನಾವು ಭಯ.
ಹಾಂ ಹಾಂ ಹಾಂ. ಇಲ್ಲ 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 ಅಣ್ಣ, ವಿಡಿಯೋ ಇದು ಯೂಟ್ಯೂಬ್ ವಿಡಿಯೋ ಅಂತ.
ಹಾಂ ಹಾಂ, ಸರಿ ಕಪ್ಪ.
ನೈಟ್ ಟೈಮ್ ಈ ಜಾಗ ಇನ್ನೂ ಖತರ್ನಾಕ ಕಾಣ್ತಾ ಇದೆ. ಸ್ಪಗೆಟಿ ಮಾಡ್ಬೇಕಂತ ಸ್ಪಗೆಟಿನ ತಗೊಂಡೋಗಿರ್ಲಿಲ್ಲ, ಅದಕ್ಕೆ ಇವಾಗ ಸ್ಪಗೆಟಿ ತಗೊಂಬರಕ್ಕೆ ಹೋಗಿದ್ದೆ. ಅಷ್ಟರಲ್ಲಿ ಕತ್ಲೆ ಆಗ್ಬಿಟ್ಟಿದೆ. ಕ್ಯಾಂಪ್ ಅಲ್ಲೇ ಇದೆ, ಬೇಗ ಹೋಗ್ಬೇಕು. ಇನ್ನು ಕ್ಯಾಂಪ್ ಫೈರ್ ಹಚ್ಚಿಲ್ಲ. ಒಂದು ಸ್ಟ್ರೀಟ್ ಲೈಟ್ ಇಲ್ಲ ಇಲ್ಲಿ, ಪಿಚ್ ಡಾರ್ಕ್. ವಾ, ಎಂಥ ಜಾಗದಲ್ಲಿದ್ದೀನಿ ಅಂದರೆ ಒಬ್ಬರು ಜನರು ಇರಲ್ಲ ಅಲ್ಲಿ, ಅಂಥ ಜಾಗದಲ್ಲಿ ಇದ್ದೀನಿ ನಾನು ಇವತ್ತು ನೈಟ್. ಆ್ಯಕ್ಚುಲಿ ಒಳ್ಳೆ ಹತ್ರ ಬಂದೆ ನಾನು. ಎಲ್ಲಿ ಗೊತ್ತಾ ಕ್ಯಾಂಪ್ ಆಗಿರೋದು? ಅಲ್ಲಿ ಸಣ್ಣ ಲೈಟ್ ಕಾಣ್ತಾ ಇದೆಯಲ್ಲ ಅಲ್ಲೇ, ಅದು ನನ್ನ ಕ್ಯಾಂಪಿಂಗ್ ಲೈಟು.
ಯಾರೂ ಇಲ್ಲ, ಎಷ್ಟು ಕತ್ಲೆ. ಅಷ್ಟು ಟಾರ್ಚ್ ಹಾಕಿ ನೋಡೋಣ ಏನಿದೆ ಅಂತ. ಆ್ಯಕ್ಚುಲಿ ಈ ಟೈಮ್ಗೆಲ್ಲ ಕ್ಯಾಂಪ್‌ಫೈರ್ ಹಾಕ್ಬಿಡ್ಬೇಕಿತ್ತು, ಹಾಕಿಲ್ಲ. ಓಕೆ, ಹೆಂಗಿತ್ತು ಹಂಗೆ ಇದೆ, ಯಾರು ಬಂದಿಲ್ಲ. ಅಲ್ಲೊಂದು ಸಣ್ಣ ಲೈಟು ಉರಿತಾ ಇದೆ ಅಷ್ಟೇ. ಸ್ವಲ್ಪ ಲೈಟ್ ಅರೇಂಜ್ ಮಾಡ್ಕೊಂಬಿಡೋಣ, ಫುಲ್ ಕತ್ಲೆಯಲ್ಲಿ ಇರಬಾರ್ದು. ಒಂದು ಮೇಜರ್ ಪ್ರಾಬ್ಲಮ್ ಆಗಿದೆ. ಅದೇನೆಂದರೆ, ಸಮಯ ಇವಾಗ 8:30 ರಾತ್ರಿ, ಆದ್ರೂ ನನ್ನ ಕ್ಯಾಂಪ್‌ಫೈರ್ ಹತ್ತಿಲ್ಲ. ಸೊ ಏನು ಮಾಡಿದೆ, ಎಲ್ಲ ಹಸಿ ಸೌದೆಗಳು ತಂದುಬಿಟ್ಟಿದ್ದೀನಿ. ಹಸಿ ಸೌದೆಗಳು ಹತ್ತುತ್ತಾ ಇಲ್ಲ ಬೇಗ. ಸೊ ಕಷ್ಟಪಟ್ಟು ಇಷ್ಟು ಹತ್ಸಿದ್ದೀನಿ ಇದುವರೆಗೂ. ಅದು ಕೆಟ್ಟೋಗ್ತಾ ಇದೆ ಅವಾಗವಾಗ. ಒಂದೊಂದ್ಸಲ ಗಾಳಿ ಜೋರಾಗಿ ಬಂದ್ಬಿಟ್ರೆ ಕೆಟ್ಟೋಗ್ಬಿಡುತ್ತೆ. ಇದು ನನ್ನ ಮೂರನೇ camping video. I am pretty much okay. I should have lit up this campfire around 5 AM, sorry, 5 PM. 5 ಗಂಟೆಗೆ ಹಚ್ಚಬೇಕಿತ್ತು, ಆದರೆ ಹಚ್ಚಿಲ್ಲ, ಅದೇ ಬೇಜಾರು. ಬಟ್ ಹೆಂಗೋ ಲೈಟಾಗಿ ಉರಿತಾ ಇದೆ. This is very very important when you are camping. Campfire is must and should. ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಇವಾಗ ಸ್ವಲ್ಪ ಹಚ್ಸಿದ್ದೀನಿ. ನನ್ನ ಹತ್ರ ಇರೋ ಸೌದಿನೆಲ್ಲ ಹಾಕ್ಬಿಟ್ಟೆ ಆ್ಯಕ್ಚುಲಿ. ಸೊ ಯಾವುದಾದ್ರೂ ಹತ್ಕೊಂಡು ಉರಿಲಿ ಅಂತ. ಎಲ್ಲ ವೆಟ್ ವುಡ್ಗಳು, ಸ್ವಲ್ಪ ಒಣಗಿರೋ ವುಡ್ಡು ತರಬೇಕಿತ್ತು. ಸೊ ನೆಕ್ಸ್ಟ್ ಟೈಮ್ ಇದೊಂದು ದೊಡ್ಡ ಪಾಠ. Okay, so let's cook some food.
ಫುಲ್ ಟಯರ್ಡ್ ಆಗಿಬಿಟ್ಟೆ ಇವತ್ತಂತೂ. I am okay, but my back hurts. I am dehydrated. This bed is really good. ಒಂದು ರಿಯಲ್ ಬೆಡ್ ಥರನೇ ಫೀಲ್ ಆಗ್ತಾಯಿದೆ, ಅದಕ್ಕಿಂತ ಇನ್ನೂ ಬೆಟರ್ ಫೀಲ್ ಆಗ್ತಾಯಿದೆ ಏರ್ ಬೆಡ್ ಇದು. ಸೊ ಡಿನ್ನರ್ಗೆ ಚಿಕನ್ ಟಿಕ್ಕಾ ಮಾಡಿದೆ. ಅದು ಮಾಡ್ಕೊಂಡು ತಿನ್ನೋ ಅಷ್ಟರಲ್ಲಿ ಸುಸ್ತಾಗೋಯಿತು. ಆ್ಯಕ್ಚುಲಿ ಕ್ಯಾಂಪ್ ಫೈರ್ ಹತ್ತಿದ್ದೆ 9:30ಗೆ. ತುಂಬ ಕಷ್ಟಪಟ್ಟಿದ್ದೀನಿ ಕ್ಯಾಂಪ್ ಫೈರ್ ಹತ್ಸೋಕ್ಕೆ. ಅದು ಹಸಿ ಸೌದೆ ತಂದುಬಿಟ್ಟು, ಅಯ್ಯೋ, ನೆಕ್ಸ್ಟ್ ಟೈಮ್ ಬಂದಾಗ ಹಸಿ ಸೌದೆ ತರಬಾರ್ದು. Okay, I am all full. I'm going to bed now. I'll see you guys in the morning.
ಅವಾಗಿಂದ ಏನೋ ನಾಯ್ಸ್ ಕೇಳ್ತಾ ಇದೆ ಆಚೆಯಿಂದ, ಯಾರೋ ಕಿರ್ಚೋ ಥರ. ಅದೇನಂತ ಗೊತ್ತಾಗ್ತಿಲ್ಲ. It's continuous. 5 ಗಂಟೆ ಇವಾಗ, ಟೈಮ್ ಲ್ಯಾಪ್ಸ್ ಇಟ್ಟಿದ್ದೀನಿ. ನೋಡೋಣ ಬೆಳಗ್ಗೆ ಹೇಗಾಗುತ್ತೆ ಅಂತ. I had very good sleep. ಒಳ್ಳೆ ನಿದ್ದೆ ಬಂತು, ಮಧ್ಯ ಮಧ್ಯೆ ಎಚ್ಚರ ಆಯಿತು. But this bed and this sleeping bag is so comfy. Good morning. 7:30, 7:30. ಇನ್ನೂ ಎದ್ದಿಲ್ಲ ನಾನು. ಏಳಬೇಕು ಅಂತ ಅನ್ನಿಸ್ತಾ ಇಲ್ಲ. ಫುಲ್ ಚಳಿ ಇದೆ. ಕಾಸಿ ಕಾಸಿ ವೆದರ್. ಹಾಗೆ ಮಲ್ಕೊಂಡಿರೋಣ ಅಂತ ಅನಿಸ್ತಾ ಇದೆ. ಆದರೆ ಕೆಲಸ ಇದೆ ನನಗೆ ಇವಾಗ.
ಬೆಳಿಗ್ಗೆ ನಾಷ್ಟಕ್ಕೆ ಇಟಾಲಿಯನ್ ಸ್ಟೈಲ್ ಸ್ಪಗೆಟಿ ಮಾಡ್ತಾಯಿದ್ದೀನಿ. ಬನ್ನಿ ತಿನ್ನೋಣ. ಒಳ್ಳೆ ಸ್ಪಗೆಟಿ, ಎಂಥ ಸ್ಪಗೆಟಿ ಆ್ಯಕ್ಚುಲಿ ಫಸ್ಟ್ ಟೈಮ್ ತಿಂತಾರದು, ನಾನೇ ಮಾಡಿದ್ದು. ಅದಕ್ಕೆ ಹೊಗಳ್ಕೋಬೇಕಾ ಅಥವಾ ಚೆನ್ನಾಗಿಲ್ಲ ಅನ್ಬೇಕಾ ಗೊತ್ತಾಗ್ತಾಯಿಲ್ಲ, ಬಟ್ it was nice. ನನಗೆ ಬೇರೆ ಕೆಲಸ ಇದೆ ಆ್ಯಕ್ಚುಲಿ, ಆಲ್ರೆಡಿ 9 o'clock ಆಯಿತು. So it's time to wrap up. ಎಲ್ಲ ಪ್ಯಾಕಪ್ ಮಾಡಬೇಕು ಇವಾಗ. ಈ ವುಡ್ಸ್ನ ಇಲ್ಲೇ ಹಂಗೆ ಬಿಡ್ತೀನಿ, ನೋಡೋಣ ಹಿಂಗೆ ಇರುತ್ತಂತ. ನೆಕ್ಸ್ಟ್ ಟೈಮ್ ಏನಾದ್ರು ಬಂದರೆ ಯೂಸ್ ಮಾಡ್ಕೊಳಕ್ಕಾಗುತ್ತೆ, ಅಥವಾ ಬೇರೆ ಯಾರಾದರೂ ಯೂಸ್ ಮಾಡ್ಕೊತಾರೆ. ಎಷ್ಟು ಕಷ್ಟ ಕೊಡ್ತು ಗೊತ್ತಾ ಇದು ನೈಟು, ಸರಿಯಾಗಿ ಹತ್ತಲೇ ಇಲ್ಲ. ಹತ್ತದ ಮೇಲೆ ಎಲ್ಲ ದಗ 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 ಅಂತ ಉರಿದೋಯ್ತು. ಈ ವುಡ್ಸ್ನ ಇಲ್ಲೇ ಇಡ್ತೀನಿ, ನೋಡೋಣ ಬೇರೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ, ಅಥವಾ ನೆಕ್ಸ್ಟ್ ಟೈಮ್ ನಾನೇನೋ ಇಲ್ಲಿ ಬಂದರೆ ಈ ಸ್ಪಾಟ್ ಹತ್ರನೇ ಮಾಡ್ತೀನಿ. Actually one of the best spot ಇದು, ಟ್ರೂಲಿ ಅಮೇಝಿಂಗ್. ಇವತ್ತು ಅಷ್ಟೊಂದೇನು ಫಾಗ್ ಇಲ್ಲ, ಅಷ್ಟೊಂದು ಚಳಿನೂ ಆಗಿಲ್ಲ. ನೈಟ್ ಅಷ್ಟೊಂದೇನು ಫಾಗ್ ಇರಲಿಲ್ಲ, ಅಷ್ಟು ಚಳಿನೂ ಆಗಲಿಲ್ಲ. So it was okay. ಮಳೆ ಆದರೆ ಸ್ವಲ್ಪ ಕಷ್ಟ ಈ ಥರ ಕ್ಯಾಂಪ್ ಮಾಡಬೇಕಾದ್ರೆ, ಅದು ಬೈಕಲ್ಲಿ ಒಂದು ಕ್ಯಾಂಪ್ ಮಾಡಬೇಕಾದ್ರೆ ಅಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ ಮಳೆ ಬಂದುಬಿಟ್ರೆ. ಸದ್ಯಕ್ಕೆ ಮಳೆ ಬಂದಿಲ್ಲ, ಇದು ಚಳಿಗಾಲ. ಒಳ್ಳೆ ನಿದ್ದೆ ಅಂತೂ ಆಯಿತು. Yeah, my eyes are so good. ನಾವು ಸರಿಯಾಗಿ ನಿದ್ದೆ ಇಲ್ಲ 2 ದಿನದಿಂದ. ಇವತ್ತು ನೈಟೇ ಒಳ್ಳೆ ನಿದ್ದೆ ಮಾಡಿದ್ದು. ಈ ಕ್ಯಾಂಪಿಂಗ್ ವಿಡಿಯೋ ಏನಿದೆಯಲ್ಲ, ಇದರದ್ದು ASMR ಪಾರ್ಟ್ನ ನಂದು ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗೇನು ನೀವು ನೋಡ್ತಾ ಇದ್ದೀರಲ್ಲ, ಇದು ನನ್ನ ಎರಡನೇ ಚಾನಲ್. ಸೊ ಫಸ್ಟ್ ಚಾನಲ್ ಬೇರೆಯೇ ಇದೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ರಿವರ್ ಸಿಕ್ಕಾಪಟ್ಟೆ ಡೀಪ್ ಇದೆ, ಅಪ್ಪಿ ತಪ್ಪಿನೂ ಈಜು ಬಂದ್ರೂ ಆ್ಯಕ್ಚುಲಿ ಜಂಪ್ ಮಾಡೋಕೆ ಹೋಗ್ಬಾರ್ದು. ಅಲೆಗಳು ಎದ್ದೇಳ್ತಾ ಇದ್ದಾವೆ ಗಾಳಿ ರಭಸಕ್ಕೆ. ಸೊ ವಿಂಡ್ ಸ್ಪೀಡ್ ತುಂಬ ಜಾಸ್ತಿ ಇದೆ. ಸೊ ವಿತೌಟ್ ಲೈಫ್ ಜಾಕೆಟ್ ದಯವಿಡಬಾರ್ದು. ಆಮೇಲೆ ಇನ್ನೊಂದು, ಇಲ್ಲಿ ಬಹುಶಃ ಮೊಸಳೆಗಳಿದ್ದಾವೆ.
ನಂಬಕ್ಕೆ ಆಗ್ತಾಯಿಲ್ಲ, ಹೋಗೋ ಟೈಮ್ ಬಂದ್ಬಿಡ್ತು. ಆ ಮರನ ಯಾವತ್ತೂ ರಿಮೆಂಬರ್ ಮಾಡ್ಕೊಂಡಿರ್ತೀನಿ. Thank you, thank you so much. ಆ ಮರದ ಕೆಳಗಡೆ ನಾನು ಇದ್ದಿದ್ದು ಇವತ್ತು. ಬಿಸಿಲು ಸಿಕ್ಕಾಪಟ್ಟೆ ಇದೆ. The sun is punishing me. So let's go back to civilization. I hope you like this video. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.